ಈ ಒಂದು ಈ ಒಂದು ಕಾರ್ಯಕ್ರಮ ಬಹಳ ಒಂದು ಅದ್ಧೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಬಹುಶಃ ಏನ್ ನಮ್ಮ ಶಾಸಕರ ಒಂದು ಅನುದಾನದಿಂದ ಐವತ್ತು ಲಕ್ಷ ರೂಪಾಯಿ ಒಂದು ಕಟ್ಟಡ ಒಂದು ಕಾಮಗಾರಿಗೋಸ್ಕರ ಇವನೇ ಇವತ್ತಿನ ದಿನ ಗುದ್ದಲಿ ಪೂಜೆಯನ್ನ ನಡೆಸಿದ್ದಾರೆ. ಮುಖ್ಯವಾಗಿ ಈ ಭಾಗದ ಜನ ನಮ್ಮ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಬಹುಶಃ ಎಷ್ಟೋ ನಮ್ಮ ಆಲಂಗೂರು ಶ್ರೀನಣ್ಣವ್ರು ಆದ್ಮೇಲೆ ನಮ್ಮ ಆಲಂಗೂರು ಶ್ರೀನಣ್ಣವರು ಏನು ಈ ಭಾಗಕ್ಕೆ ಹೆಚ್ಚಿನ ಒಂದು ಕೊಡುಗೆ, ಮುಖ್ಯ ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಇವರು ಕೆಲಸ ಮಾಡ್ಕೊತಾ ಇದ್ರು. ಬಹುಶಃ ನಮ್ಮ ತಾಲೂಕಿಗೆ ಒಂದು ಹೆಚ್ಚಿನ ಒಂದು ರೀತಿಯಲ್ಲಿ ಒತ್ತು ಕೊಟ್ಟು ಮಾಡುವಂತ ಒಂದು ಕೆಲಸ ಇವತ್ತು ದಿನ ಅವ್ರಿಲ್ಲ ಅಂದ್ರು ನೆನ್ಸ್ಕೊತಿದ್ದಾರೆ ಅಂತಂದ್ರೆ ಬಹುಶಃ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರ ಒಂದು ಸಾಧನೆ ಗೊತ್ತಾಗತ್ತೆ. ಇವತ್ತು ದಿನ ನಮ್ಮ ಶಾಸಕರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಣೇಲ್ ನಾಗರಾಜಣ್ಣವರು, ನಮ್ಮ ಆನಂದ್ ರೆಡ್ಡಣ್ಣವರು, ನಮ್ಮ ಪ್ರಕಾಶ್ ಅಣ್ಣವರು, ನಮ್ಮ ಡಿ ಸಿ ಸಿ ರಘುಪತಿ ರೆಡ್ಡಿ ಅವರು, ನಮ್ಮ ಲಕ್ಷ್ಮಣ್ ಅವರು, ನಮ್ಮ ಜಗದೀಶು, ನಮ್ಮ ಶೀನಣ್ಣ, ಅದೇ ರೀತಿ ನಮ್ಮ ನಮ್ಮ ಚಂದ್ರಾಸು ಮತ್ತೆ ಕೆ ಪಿ ಟ್ರಾವೆಲ್ಸ್ ಪ್ರಭಾಕರ್ ಅಣ್ಣವರು, ಎಲ್ಲರೂ ಏನ್ ನಮ್ಮ ಚೀನಣ್ಣ, ನಮ್ಮ ಶಂಕರಪ್ಪ, ಎಲ್ಲರೂ ಏನ್ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳೇ. ನಮ್ಮ ನಾಗಮಂಗಲ ಶಂಕರಣ್ಣ ಆಗಿರ್ಬೇಕು, ಅದೇ ರೀತಿ ನಮ್ಮ ಇವರು ಇದ್ದಾರೆ, ನಮ್ಮ ನೋಡ್ಲೇ ಇಲ್ಲ, ನಮ್ಮ ವೇಗಮಾಡ ಕೃಷ್ಣಣ್ಣ ಅವರು ಅಧ್ಯಕ್ಷರಲ್ಲೇ ಇದ್ದಾರೆ. ಅವ್ರಿಗೂ ಸ್ವಾಗತ ಹೇಳ್ತಾ ಎರಡೇ ಎರಡು ಮಾತಲ್ಲಿ ಮುಗಿಸ್ತೇನೆ. ಏನು ನಮ್ಮ ಆವಾಗಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಅನುದಾನ ಇಲ್ಲ ಅಂದ್ರೂ ಈ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ತಮ್ಮೆಲ್ರಿಗೂ ಗೊತ್ತಿದೆ. ಅನುದಾನ ಇಲ್ಲ ಅಂದ್ರೂ ಕಷ್ಟಪಟ್ಟು ಜಗಳ ಮಾಡಿ ಕೆಲಸ ತರುವಂತ ನಿಟ್ಟಿನಲ್ಲಿ ಇವತ್ತು ದಿನ ಎಲ್ಲಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾನೆ ಅಂತಂದ್ರೆ ಬಹುಶಃ ನಮ್ಮ ಅದ್ರಲ್ಲಿ ಸಮೃದ್ಧಿ ಮಂಜಣ್ಣವರು ಇರ್ಬೋದು. ರಾಜಕಾರಣ ಅಂದಾಗ ಹತ್ತಾರು ಜನ ಹತ್ತಾರು ರೀತಿ ಹೇಳ್ಕೊಂತಾರೆ. ಬಹುಶಃ ಎದುರುಗಡೆ ಮಾತಾಡುವಂತವ್ರು ಬೇಕು. ಎದುರುಗಡೆ ಕೆಲಸ ಮಾಡಿದ್ರೆ ಎಪ್ಪತ್ತಾರು ಮಾತಾಡ್ಕೊಂತಾರೆ, ಕೆಲಸ ಮಾಡಿರೋರು ಅವರಷ್ಟಕ್ಕೆ ಸುಮ್ಮನೆ ಇರ್ತಾರೆ. ಯಾರೋ ಏನೋ ನಂದು ಅದಿದೆ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರೆ ಯಾರೇನ್ ಮಾಡಕ್ಕಾಗಲ್ಲ. ಬಹುಶಃ ಎದುರುಗಡೆ ನಿಂತು ಮಾಡಕ್ಕೆ ಹಿಂದೆ ಮುಂದೆ ತುಳಿದ್ರೆ ಇನ್ನು ಹಿಂದೆ ಹೇಳ್ಕೊಳ್ಳೋರು ಏನು ಮಾಡಕ್ಕಾಗಲ್ಲ. ಹೇಳ್ಕೊಂಡು ಅವರಷ್ಟಕ್ಕೆ ಅವ್ರು ಇರ್ಬೋದು ಅಷ್ಟೇ. ಇವತ್ತಿನ ಏನ್ ನಮ್ಮ ಒಂದು ಹೇಳ್ತೀನಿ, ನಮ್ಮ ನಾಗಣ್ಣವರು ಏನ್ ಇವತ್ತಿನ ಡೈರಿ ಚುನಾವಣೆ ಬಂದಿದೆ, ಡೈರಿ ಚುನಾವಣೆಯಲ್ಲಿ ಇವತ್ತಿನ ಹೇಳ್ತಾ ಇದ್ದೀನಿ, ಪೂರ್ವದ ಕಡೆ ನಾನು ಇವತ್ತು ನಾಳೆ ನೀವು ಕೌಂಟಿಂಗ್ ತಗೊಳ್ಳಿ ಬೇಕಾದ್ರೆ ಐವತ್ತೈದರಿಂದ ಐವತ್ತರಿಂದ ಅರವತ್ತರೊಳಗೆ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ, ಇದರಲ್ಲಿ ಸಂಶಯ ಇಲ್ಲ. ನೂರು ಜನ ನೀವು ಹೇಳ್ಕೊಳ್ಳಿ, ನಾಳೆ ಗೊತ್ತಾಗತ್ತೆ ಇಪ್ಪತ್ತೈದನೇ ತಾರೀಕು. ನಾ ಇದು ಬಿಡಿ, ನಮ್ಮ ಪಶ್ಚಿಮದು ಇದೆ, ಅವರು ಏನು ಡೈರಿಗಳು ಮಾಡಿದ್ದಾರೆ. ಬಹುಶಃ ಎಪ್ಪತ್ತ್ ಮೂರರಲ್ಲಿ ಅರವತ್ತು ಅರವತ್ತಿಂದ ಇರ್ತಕ್ಕಂಥವ್ರು ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರುಗಳು, ಅದೇ ರೀತಿಯಾಗಿ ನಮ್ಮ ಶಾಸಕರು ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡು ವರ್ಷದಿಂದ ಏನು ಅಧ್ಯಕ್ಷರ ಚುನಾವಣೆಗೋಸ್ಕರ ಅವರು ದುಡಿದು ಅಧ್ಯಕ್ಷರ ಆಯ್ಕೆ ಮಾಡುವಲ್ಲಿ ಮುಖ್ಯವಾಗಿ ಅವರು ಕಾರಣಕರ್ತರಾಗಿದ್ದಾರೆ. ಬಹುಶಃ ಅದರಲ್ಲಿ ಎರಡನೇ ಮಾತಿಲ್ಲ, ಗೆಲ್ಲೋದ್ರಲ್ಲಿ ಯಾರು ಏನ್ ಹೇಳ್ಕೊಳ್ಳಿ, ನಾವು ಹಂಗ್ ಮಾಡ್ತೀವಿ ಅಷ್ಟ್ ಮಾಡ್ತೀವಿ ಇಷ್ಟ್ ಮಾಡ್ತೀವಿ ಏನೂ ಆಗಲ್ಲ. అందరూ ఇచ్చేది ఒకటే, ఎవరేం తక్కువ ఇచ్చేయాలి, వాళ్ళకన్నా పై చేయ ఉంటారు, చెప్పుకోవచ్చు మాటలు డెబ్బై ఆరు ఏం నడిచేయాలి అంత సూచేయడము, ఎవరేం తక్కువ లేదో ఉన్ని జనాల ఆశీర్వాదం ఉంటుంది. జనాల ఆశీర్వాదం ఎవరికుంటే ముఖ్యంగా విశ్వాసం, విశ్వాసం ఎవరికుంటే బహుశా వాళ్ళే ముందుకు వచ్చేది కూడా జనాల ఆశీర్వాదం ఉండే ఉంటుంది. ఈ తాలూకులో జేడీఎస్ పక్షము అధికారం రావాలంటే ముఖ్యంగా ఏం మన రైతు వర్గం ఉంటారు, ప్రతి ఒక్క రైతు వర్గం వాళ్ళు పేద సాధువులంతా ఈ పార్టీని గౌరవిస్తారు, ఆశీర్వాదం ఉంటుంది అని చెప్పి ఈ సందర్భంలో చెప్తా. ఏమి ఈ పొద్దు దినమో ఇవాగ కార్యక్రమం నడపాలంటే మన జగదీష్ ముఖ్య కార్యకర్తలు చెప్పి ఏమి నాలుగు మాటలు మాట్లాడే అవకాశం మీకు అందరికీ ఉంది. నా నాలుగు మాటలు ము- ముగిస్తున్నాను. జై హింద్, జై కర్ణాటక.